ಸ್ಮೃತಿ ಇರಾನಿಯವರ ರಾಜಕೀಯ ಜೀವನ ಕೊನೆಗೊಳಿಸಲು ಬಿಜೆಪಿಯೇ ಬಯಸ್ತಾ ಇದೆಯಾ? ಅಮೇಥಿಯಲ್ಲಿ ಸೋಲಿನ ನಂತರ ರಾಜಕೀಯವಾಗಿರುವ ಈಗಾಗಲೇ ಮೂಲೆ ಗುಂಪಾಗಿರುವ ಅವರ ರಾಜಕೀಯ ಭವಿಷ್ಯ ಏನಾಗಲಿದೆ? ಅವರನ್ನ ಇನ್ನೊಂದು ಸೋಲಿನತ್ತ ತಳ್ಳಿ ಹಾಗೆಯೇ ಬದಿಗೆ ಸರಿಸುವುದು ಬಿಜೆಪಿಯ ಪ್ಲಾನ್ ಆಗಿರಬಹುದಾ? ಆದ್ರೆ ಈಗ ಬರ್ತಾ ಇರುವಂತಹ ಸುದ್ದಿಗಳಂತೂ ಅವರ ರಾಜಕೀಯ ಬದುಕಿನ ಕೊನೆಯ ಸೂಚನೆಯ. ಸ್ಮೃತಿ ಇರಾನಿ ಪಾಲಿಗೆ ಇಷ್ಟೊಂದು ಕೆಟ್ಟ ದಿನಗಳು ಬರ್ತಾ ಇದೆಯಾ? ಬಿಜೆಪಿ ಇಂಥ ಎಲ್ಲರನ್ನೂ ಬದಿಗೆ ಸರಿಸಲಿದೆಯಾ? ದಿಲ್ಲಿ ಚುನಾವಣೆ ವಿಚಾರವಾಗಿ ಮುಖ್ಯ ಸುದ್ದಿಗಳಿವೆ. ಸ್ಮೃತಿ ಇರಾನಿ, ಮೀನಾಕ್ಷಿ ಲೇಖಿ ಮತ್ತು ಆರತಿ ಮೆಹ್ರಾ ಅವರನ್ನ ಕಣಕ್ಕಿಳಿಸಲು ಬಿಜೆಪಿ ಸಿದ್ಧತೆ ಮಾಡ್ತಾ ಇದೆ. ವಿವಾದಾತ್ಮಕ ಭಾಷಣಕಾರ್ತಿ ನೂಪುರ್ ಶರ್ಮಾ ಹೆಸರು ಕೂಡ ಕೇಳಿ ಬರ್ತಾ ಇದ್ದು ಅದಿನ್ನೂ ಸಸ್ಪೆನ್ಸ್ ಅಲ್ಲೇ ಇದೆ. ದೈನಿಕ್ ಜಾಗರಣ್ ಪತ್ರಿಕೆ ಕೂಡ ಸ್ಮೃತಿ ಇರಾನಿ ಗ್ರೇಟರ್ ಕೈಲಾಶ್ ಕ್ಷೇತ್ರದಿಂದ ಕಣಕ್ಕಿಳಿಯುವ ಸಾಧ್ಯತೆಯ ಬಗ್ಗೆ ಹೇಳಿದೆ. ಇದು ಆಮ್ ಆದ್ಮಿ ಪಕ್ಷದ ಭದ್ರಕೋಟೆಯಾಗಿದೆ. ಏಕೆಂದ್ರೆ ಸೌರಭ್ ಭಾರದ್ವಾಜ್ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿಂದ ನಿರಂತರವಾಗಿ ಗೆಲ್ತಾ ಇದ್ದಾರೆ. ಸೌರಭ್ ಅವರು ಅರವಿಂದ್ ಕೇಜ್ರಿವಾಲ್ ಅವರ ಅತ್ಯಂತ ಆಪ್ತರಲ್ಲಿ ಒಬ್ಬರು. ಸಿಸೋಡಿಯಾ ಮತ್ತು ಸಂಜಯ್ ಸಿಂಗ್ ಜೈಲಿಗೆ ಹೋದ ನಂತರವೂ ಪಕ್ಷದಲ್ಲಿ ಸೌರಭ್ ಭಾರದ್ವಾಜ್ ಮತ್ತು ಆತಿಶಿ ಬಹಳ ಸಕ್ರಿಯರಾಗಿದ್ರು. ಸೌರಭ್ ಭಾರದ್ವಾಜ್ ಆಮ್ ಆದ್ಮಿ ಪಕ್ಷದ ಪ್ರಮುಖ ಆಧಾರ ಸ್ತಂಭವಾಗಿದ್ದಾರೆ. ಈಗ ಅವರ ವಿರುದ್ಧ ಸ್ಮೃತಿ ಇರಾನಿಯನ್ನ ಕಣಕ್ಕಿಳಿಸಲು ಬಿಜೆಪಿ ಯೋಚಿಸ್ತಾ ಇದೆಯಾ? ಇದು ಪಕ್ಷದಲ್ಲಿ ಇರಾನಿಗೆ ಹಿಂಬಡ್ತಿಯ? ಒಂದು ಕಾಲದಲ್ಲಿ ಗಾಂಧಿ ಕುಟುಂಬಕ್ಕೆ ನೇರವಾಗಿ ಸವಾಲು ಹಾಕ್ತಾ ಇದ್ದ ಸ್ಮೃತಿ ಇರಾನಿಯನ್ನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬಹುದು ಎಂಬ ಚರ್ಚೆಯೂ ಇತ್ತು. ಅಂಥವರು ಈಗ ದಿಲ್ಲಿ ಚುನಾವಣೆಯಲ್ಲಿ ಕಣಕ್ಕಿಳಿಯುತ್ತಾರೆ ಎನ್ನುವುದು ಅವರ ಪಾಲಿನ ರಾಜಕೀಯ ಅವನತಿಯ. ರವಿವಾರ ಸುದ್ದಿಗೋಷ್ಠಿ ನಡೆಸಿದ್ದ ಅವರು ಬಾಂಗ್ಲಾದೇಶಿ ನುಸುಳುಕೋರರ ವಿಚಾರದಲ್ಲಿ ಆಪ್ ಶಾಸಕರ ಮೇಲೆ ಆರೋಪ ಮಾಡಿದ್ರು. ದಿಲ್ಲಿಯ ನಾಯಕಿಯಲ್ಲದ ಸ್ಮೃತಿ ಇರಾನಿ ಏಕೆ ಸುದ್ದಿಗೋಷ್ಠಿ ನಡೆಸ್ತಾರೆ ಎಂಬ ಪ್ರಶ್ನೆಯೂ ಎದ್ದಿತ್ತು. ಹಾಗಾದ್ರೆ ಬಿಜೆಪಿ ನಿಜವಾಗಿಯೂ ಸ್ಮೃತಿ ಇರಾನಿಯನ್ನ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡ್ತಾ ಇದೆಯಾ? ಬಿಜೆಪಿ ಅವರನ್ನ ರಾಜ್ಯಸಭೆಗೆ ಕಳಿಸ್ತದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅವರು ರಾಜ್ಯಸಭೆಗೂ ಹೋಗ್ಲಿಲ್ಲ. ಈಗ ಅವರನ್ನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಮಾಡಿದ್ರೆ ಮತ್ತು ಈ ಚುನಾವಣೆಯಲ್ಲಿಯೂ ಅವರು ಸೋತು ಬಿಟ್ರೆ ಅವರ ಸಂಪೂರ್ಣ ರಾಜಕೀಯ ಜೀವನವೇ ಕೊನೆಗೊಳ್ತದೆ ಎಂದರ್ಥ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಕೆಎಲ್ ಶರ್ಮಾ ಎದುರು ಸೋತ ಅವಮಾನ ಇನ್ನೂ ಅವರನ್ನ ಕಾಡ್ತಲೇ ಇರುವಾಗ ಮತ್ತೊಂದು ಏಟು ಬೀಳತ. ಸೌರಭ್ ಭಾರದ್ವಾಜ್ ವಿರುದ್ಧವೂ ಸ್ಪರ್ಧಿಸಿ ಅವರು ಚುನಾವಣೆಯಲ್ಲಿ ಸೋತ್ರೆ ಸ್ಮೃತಿ ಇರಾನಿಯ ರಾಜಕೀಯ ಭವಿಷ್ಯವೇನು? ಬಿಜೆಪಿಯಲ್ಲಿ ಟಿಕೆಟ್ ಹಂಚಿಕೆಯನ್ನ ಹೆಚ್ಚಾಗಿ ಅಮಿತ್ ಶಾ ನೋಡಿಕೊಳ್ತಾರೆ. ಶಾ ಮತ್ತು ಸ್ಮೃತಿ ಇರಾನಿ ನಡುವೆ ಹೇಳಿಕೊಳ್ಳುವಂತಹ ಬಾಂಧವ್ಯ ಏನಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಸ್ಮೃತಿ ಇರಾನಿಯವರ ರಾಜಕೀಯವನ್ನೇ ಕೊನೆಗೊಳಿಸಲು ಅಂಥದ್ದೊಂದು ನಿರ್ಧಾರ ಹೊರಬಿದ್ರೆ ಅವರೇನು ಮಾಡಬಹುದು? ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಪಕ್ಷಕ್ಕಾಗಿ ದುಡಿಯುತ್ತೇನೆ ಎಂದು ಹೇಳುವುದು ಬಿಟ್ರೆ ಅವರು ಬೇರೆ ಏನು ಮಾಡಬಲ್ಲರು? ಲೋಕಸಭೆಯಲ್ಲಿ ಸೋನಿಯಾ ಗಾಂಧಿ ಅವರನ್ನ ಕ್ಷಮೆಯಾಚಿಸುವಂತೆ ಅವರು ಸವಾಲು ಹಾಕ್ತಾ ಇದ್ರು. ಅಂಥವರು ದಿಲ್ಲಿ ವಿಧಾನಸಭೆಯಲ್ಲಿ ಕುಳಿತುಕೊಳ್ಬೇಕಾಗಬಹುದಾ? ಅದರ ಅರ್ಥವೇನು? ಬಿಜೆಪಿ ಸ್ಮೃತಿ ಇರಾನಿಯನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸಬಹುದು ಎಂಬ ಚರ್ಚೆ ನಡೀತಾ ಇದೆ ಎಂಬುದನ್ನು ಸಹ ಗಮನಿಸಬೇಕು. ಆದ್ರೆ ಅದನ್ನ ನಿಜವೆಂದು ಈಗಲೇ ಹೇಳಿಬಿಡುವ ಸ್ಥಿತಿ ಇಲ್ಲ. ಬಿಜೆಪಿಯ ಮೇಲೆ ಸಾಕಷ್ಟು ಒತ್ತಡವಂತೂ ಇದೆ. ಆದ್ರೆ ಅಮೇಥಿ ಸಂಸದೆಯಾಗಿದ್ದ ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಸ್ಮೃತಿ ಇರಾನಿ ಈಗ ಅಕ್ಷರಶಃ ಮೂಲೆ ಗುಂಪಾಗಿದ್ದಾರೆ.
ಅವರಿಗೆ ದೆಹಲಿ ರಾಜಕೀಯ ಅರ್ಥವಾಗುವುದೇ? ಅವರು ದಿಲ್ಲಿಯಲ್ಲಿ ಗೆಲ್ಲುವುದು ಸಾಧ್ಯವೇ? ದಿಲ್ಲಿ ಜನತೆ ಅವರನ್ನ ಹೇಗೆ ಸ್ವೀಕರಿಸಬಹುದು? ಬರೀ ಭಾಷಣ ಮಾಡಬಲ್ಲರೆಂಬ ಕಾರಣದಿಂದ ದಿಲ್ಲಿಯಲ್ಲಿ ಅವರು ಆಪ್ ವಿರುದ್ಧ ಸಮರ್ಥ ಎದುರಾಳಿಯಾಗಬಲ್ಲರು ಎಂದು ಹೇಳುವುದೇನೂ ಸಾಧ್ಯವಿಲ್ಲ. ಅರವಿಂದ್ ಕೇಜ್ರಿವಾಲ್ ಕೂಡ ಉತ್ತಮ ಮಾತುಗಾರರೇ ಆಗಿದ್ದಾರೆ. ಹಾಗಾಗಿ ಸ್ಮೃತಿ ಇರಾನಿ ದಿಲ್ಲಿಯಲ್ಲಿ ಕಣಕ್ಕಿಳಿದ್ರೆ ಅದು ಎಷ್ಟು ಪರಿಣಾಮ ಬೀರಬಲ್ಲದು ಎಂಬುದನ್ನ ಕಾಲವೇ ಹೇಳಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.